Hello everyone, welcome back to my channel Learn English with Sujata Hatti. Dear KSET aspirant, ಈ ಒಂದು ಸೆಷನಲ್ಲಿ ನಾವು KSET 2025ರ ನೋಟಿಫಿಕೇಷನ್ ಯಾವಾಗ ಅಂತ ತುಂಬ ಜನ ವೇಟ್ ಮಾಡ್ತಾಯಿದ್ರು. ಸೊ ಫೈನಲಿ 2025ರ KSET notification out ಆಗಿದೆ ಅಲ್ವಾ? ಸೊ ನೋಡಿ, 2025ರ 22/8/2025. ಸೊ ನಾವು ಹೇಳ್ದ ಹಾಗೆ July last week ಅಥವಾ ಆಗಸ್ಟ್ ಫಸ್ಟ್ ವೀಕ್ ಅಂತ ಹೇಳಿದ್ವಿ. ಸೊ ಆಗಸ್ಟ್ ಲಾಸ್ಟ್ ವೀಕಲ್ಲೇ ಇದು ನೋಟಿಫಿಕೇಷನ್ ಆಗಿದೆ ಅಲ್ವಾ? ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ, so do subscribe my channel. ಯಾಕೆಂದರೆ ನಾನು ಕೆಸೆಟ್ಗೆ ಮಾಡಿರ್ತಕ್ಕಂಥ ಎಲ್ಲ ಕ್ಲಾಸಸ್ ಕೂಡ ನಿಮಗೆ ಒಂದು ಸೇರುತ್ತೆ. ಯಾಕೆಂದರೆ ನಾನು KSET communication ಪೇಪರನ್ನು ಕಂಪ್ಲೀಟಾಗಿ ಮಾಡಿಕೊಟ್ಟಿದ್ದೀನಿ ಸೀರೀಸ್ ವೈಸ್. ಸೊ ಅದನ್ನು ನೋಡ್ತಾ ಬನ್ನಿ. ಈಗ ನಾನು ಟೀಚಿಂಗ್ ಆ್ಯಪ್ಟಿಟ್ಯೂಡನ್ನು ಸ್ಟಾರ್ಟ್ ಮಾಡಿದ್ದೀನಿ ಅಲ್ವಾ? ಸೊ ಟೀಚಿಂಗ್ ಆ್ಯಪ್ಟಿಟ್ಯೂಡದ ಮೇಲೆ ಇವತ್ತು ಸೆಕೆಂಡ್ ವೀಡಿಯೋ ಬರುತ್ತೆ, ಓಕೆನಾ? ಇವತ್ತು ನೋಟಿಫಿಕೇಷನ್ ಆಗಿರೋದು ತುಂಬ ಕೆಸೆಟ್ಗೆ ವೇಟ್ ಮಾಡ್ತಕ್ಕಂಥ ಎಲ್ಲ ಆಸ್ಪಿರೆಂಟಿಗೆ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು ಅಲ್ವಾ? ಸೊ KSET ಅಂದರೆ ಏನು? ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ಅಲ್ವಾ? ಸೊ KSET ಅಂದರೆ ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟು. ಸೊ ಈ ಕೆಸೆಟನ್ನು ಕ್ಲಿಯರ್ ಆದರೆ ಮಾತ್ರ ನಾವು ನೆಕ್ಸ್ಟು ಅಸಿಸ್ಟೆಂಟ್ ಪ್ರೊಫೆಸರನ್ನು ಎಕ್ಸಾಮ್ ಬರಲಿಕ್ಕೆ ಎಲಿಜಿಬಲ್ ಆಗ್ತೀವಿ ಅಲ್ವಾ? ಸೊ ನೆಕ್ಸ್ಟು ಈ ಯೂನಿವರ್ಸಿಟಿ ಲೆವೆಲಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಜಾಯ್ನ್ ಆಗಲಿಕ್ಕೂ ಸಹ ನಮಗೆ ಈ KSET ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು KSET ಏನು ಕ್ಲಿಯರ್ ಮಾಡಿದಾಗ ಮಾತ್ರ ನಾವು ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಎಲಿಜಿಬಿಲಿಟಿ ಆಗ್ತೀವಿ, ಅಂದರೆ ಅಪ್ಲೈ ಮಾಡಲಿಕ್ಕೆ ಎಲಿಜಿಬಿಲಿಟಿ ಆಗ್ತೀವಿ, ಓಕೆನಾ? ಈ KSETದ ನೋಟಿಫಿಕೇಷನ್ ಆಯಿತು, ಯಾವಾಗೆಲ್ಲ ಅಪ್ಲಿಕೇಶನ್ ಇದೆ ಅಂತ ನೋಡ್ತಾ ಹೋಗೋಣ ಅಲ್ವಾ? ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ನೋಡಿ, KSET ವೇಳಾಪಟ್ಟಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಆರಂಭ 28/8/2025. ನೋಡಿ, 28/8 ಈಗಿನ ಕರೆದಿಲ್ಲ, ಇವತ್ತು 22 ಇದೆ. ಸೊ 28 ಇದೇ ಮಂತ್ 28/8/2025ಕ್ಕೆ ಆನ್ಲೈನ್ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಆನ್ಲೈನ್ ಮೂಲಕ ನೀವು ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಯಾವುದಪ್ಪ ಅಂದರೆ 18/9/2025, ಅಂದರೆ ನೆಕ್ಸ್ಟ್ ಮಂತ್ 18ರವರೆಗೆ ನಿಮಗೆ ಕಾಲಾವಕಾಶ ಇದೆ. ಅರ್ಜಿ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಅದೇ 19/9/2025ಕ್ಕೆ. ನೆಕ್ಸ್ಟು ಇದು ನೋಡಿ, ಹಾಲ್ ಟಿಕೆಟದ ಡೇಟ್ ಕೂಡ ಮೆನ್ಷನ್ ಮಾಡಿದ್ದಾರೆ, that is very important ಅಲ್ವಾ? 24/10/2025. ನೋಡಿ, ನಾವೆಲ್ಲ ಅಂದ್ಕೊಂಡಿದ್ದೇನೆಂದರೆ ಸೊ KSET notification ಆಗಿ ಅಟ್ಲೀಸ್ಟ್ ಡಿಸೆಂಬರ್ ಒಳಗೆ ನಾವು ಎಕ್ಸಾಮ್ ಅಂತ ಹೇಳಿದ್ರು ಮೊನ್ನೆ ನೋಟಿಫಿಕೇಷನಲ್ಲಿ. ಸೊ ಇವತ್ತೇನು ಹೇಳ್ತಾ ಇದ್ದಾರೆ, 24/10/2025ಕ್ಕೆ ಆಲ್ರೆಡಿ ನಾವು ಹಾಲ್ ಟಿಕೆಟ್ ಬಿಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ಸೊ ಪರೀಕ್ಷಾ ದಿನಾಂಕ ನೋಡಿ 2/11/2025, ವೆರಿ ವೆರಿ ಇಂಪಾರ್ಟೆಂಟ್ ಅಲ್ವಾ? ಸೊ KSET ಆಸ್ಪಿರೆಂಟ್ಗೆ ಇದು ಒಂಥರ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಅಲ್ವಾ? ಸೊ 2/11, ನವೆಂಬರ್ 2, 2025ರಲ್ಲಿ KSET already exam ನಡೆಯುತ್ತೆ ಅಲ್ವಾ? ನೆಕ್ಸ್ಟು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು, ಯಾವುದೇ ಇತರೆ ನಮೂನೆ ಅರ್ಜಿಯನ್ನು ಸ್ವೀಕರಿಸಲಾಗುವುದಿಲ್ಲ. ಅಂದರೆ ಏನು ಆಫ್ಲೈನಲ್ಲಿ ಯಾವುದೇ ಥರ ಇರಲ್ಲ. ಸೊ ಆನ್ಲೈನ್ ಮೂಲಕ ಹೋಗಿ ನೀವೇನು ಮಾಡ್ತೀರಾ, ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನೋಡಿ, ಮೆನ್ಷನ್ ಕೊಟ್ಟಿದ್ದಾರೆ, ಅವರೇ ಒಂದು ವೆಬ್ಸೈಟನ್ನು ಕೂಡ ಕೊಟ್ಟಿದ್ದಾರೆ. ಪ್ರವೇಶ ಯಾವುದು, ಈ ವೆಬ್ಸೈಟ್ನ ಮೂಲಕ ನೀವು ಪ್ರವೇಶ ಮಾಡಿ ಆನ್ಲೈನ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಅಲ್ವಾ? ಸೊ ನೆಕ್ಸ್ಟ್ ಏನೆಲ್ಲ ಇದೆ ನೋಡೋಣ. KSET 2025ರ ಪರೀಕ್ಷೆ ಅದರ 33 ವಿಷಯಗಳನ್ನು ನಡೆಸ್ತಾರೆ ಇವರು. ನೋಡಿ, 33 ವಿಷಯಗಳನ್ನು ನಡೆಸ್ತಾರೆ. ಸೊ KSET ನಡೆಸ್ತಕ್ಕಂತಹ ಸಂಸ್ಥೆ ಯಾವುದಂದರೆ KEA ಅಲ್ವಾ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿದವರಿಗೆ ಕೊಟ್ಟಿದ್ದಾರೆ.
ಇದು ಮೂರನೇ ಸಲ KEದವ್ರು ನಡೆಸ್ತಕ್ಕಂತಹ KSET exam ಇದಾಗಿರುತ್ತೆ. ಸೊ ತುಂಬ ಸಿನ್ಸಿಯರಾಗಿ ಅವರು ನೋಟಿಫಿಕೇಷನ್ ಮಾಡಿ ತುಂಬ ಸಿನ್ಸಿಯರಾಗಿ ಎಕ್ಸಾಮ್ಸನ್ನು ನಡೆಸ್ತಾ ಬಂದಿದ್ದಾರೆ KEದವರು. ಸೊ KEದವರಿಗೆ ವಹಿಸಿದಾಗಿಂದ ಸೊ KSET ತುಂಬ ನಮಗೆ ತುಂಬ ಈಸಿ ಅಂತ ಅನ್ನಿಸ್ತಾ ಇದೆ ಅಲ್ವಾ? ಇದಕ್ಕೂ ಮುಂಚೆ ನಮಗೆ KSET ಅಂದ್ರೆ ಒಂಥರ ಕಬ್ಬಿಣದ ಕಡಲೆ ಅಂತ ಅನ್ನಿಸ್ತಾ ಇತ್ತು. ಸೊ ಇತ್ತೀಚೆಗೆ ನಾವು KEದವರು ನಡೆಸ್ತಕ್ಕಂಥ ಈ ಅಥಾರಿಟಿ, ಈ ಸಂಸ್ಥೆಯವರು ನಡೆಸ್ತಕ್ಕಂಥ ಈ ಎಕ್ಸಾಮ್ಸ್ಗಳು ತುಂಬಾ ಈಸಿ ಅನ್ನಿಸ್ತಾ ಇದೆ ನಮಗೆ. ಸೊ ತುಂಬ ಈಸಿಯಾಗಿ ನಾವು ಕ್ಲಿಯರ್ ಮಾಡ್ಕೋಬಹುದು ಅಲ್ವಾ? ನೆಕ್ಸ್ಟು ಈ ಪರೀಕ್ಷೆಯ ಅಭ್ಯರ್ಥಿ ಏನು ಅರ್ಹತೆ ಪಡೆದಿರ್ತಕ್ಕಂಥ ಅಭ್ಯರ್ಥಿಗಳು ರಾಜ್ಯದ ಯಾವುದೇ ವಿಶ್ವವಿದ್ಯಾಲಯ ಇರ್ಬೋದು, ನೋಡಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. KSET eligible ಆದರೆ ಏನಪ್ಪ ಪ್ರಯೋಜನ ಅಂದರೆ, ಯಾವುದೇ ವಿಶ್ವವಿದ್ಯಾಲಯ ಇರ್ಬೋದು ಅಥವಾ ಈ ಪದವಿ ಕಾಲೇಜ್ ಏನಿದೆ ಅಲ್ಲ, ಪ್ರಥಮ ದರ್ಜೆ ಕಾಲೇಜು, ಗೌರ್ಮೆಂಟ್ GFGC ಅಂತೀವಲ್ವ, ಫಸ್ಟ್ ಗ್ರೇಡ್ ಕಾಲೇಜ್ಗಳಿಗೆ ನಾವೇನು ಮಾಡ್ಬೋದು. ನೆಕ್ಸ್ಟು ಉನ್ನತ ಶಿಕ್ಷಣ ಸಂಸ್ಥೆ, ಈ ಸರ್ಕಾರ ಅನುದಾನಿತ ಇರ್ಬೋದು ಅಥವಾ ಖಾಸಗಿ ಸಂಸ್ಥೆಗಳಲ್ಲಿ ನಾವು ಸಹಾಯಕ ಪ್ರಾಧ್ಯಾಪಕರಾಗಿ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಏನು ಮಾಡ್ಬೋದು, ಹುದ್ದೆಯನ್ನು ನೆರವೇರಿಸಬಹುದು ಅಲ್ವಾ? ನೆಕ್ಸ್ಟ್ ನೋಡಿ, ವಿಕಲಚೇತನ, ಈ PWD ಏನಿರ್ತಾರಲ್ಲ, ವಿಕಲಚೇತನ ಇರ್ಬೋದು, ತೃತೀಯ ಲಿಂಗಿ, ಈ SC ST ಮತ್ತು ಇತರೆ ಹಿಂದುಳಿದ ವರ್ಗದವರಾಗಿರ್ತಕ್ಕಂತಹ ಏನು ಕ್ಯಾಟಗರಿ 1, 2A, 3B ಈ ಅಭ್ಯರ್ಥಿಗಳು ಕರ್ನಾಟಕ ಸರ್ಕಾರದ ಹಿಂದುಳಿದ ವರ್ಗಗಳ ಏನು ಅವರೇ ಕೊಟ್ಟಿರ್ತಕ್ಕಂತಹ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಒಂದು ವೆಬ್ಸೈಟ್ ಮೂಲಕ ಹೋಗಿ ಅವರ ಮಾಹಿತಿಯನ್ನು ಕೂಡ ತಿಳ್ಕೊಬಹುದು ಅಲ್ವಾ? ಏನೆಲ್ಲ ಅರ್ಹತೆ ಇರಬೇಕು ನೋಡಿ. ಅಭ್ಯರ್ಥಿಗಳು UGCಯಿಂದ ಮಾನ್ಯತೆ ಪಡೆದಿರ್ತಕ್ಕಂತಹ ಉನ್ನತ ಈ ವಿಶ್ವವಿದ್ಯಾಲಯ ಇರ್ಬೋದು ಅಥವಾ ಉನ್ನತ ಶಿಕ್ಷಣ ಸಂಸ್ಥೆಯಿಂದ ಸ್ನಾತಕೋತ್ತರ ಪದವಿ, ನೋಡಿ ಸ್ನಾತಕೋತ್ತರ ಪದವಿ ಅಥವಾ ಸಮಾನವಾದತಕ್ಕಂತಹ ಪರೀಕ್ಷೆಯಲ್ಲಿ ಸಾಮಾನ್ಯ ವರ್ಗದ ಈ ಅಭ್ಯರ್ಥಿಗಳು ಶೇಕಡ ಎಷ್ಟು 55 ಅಂಕ ಪಡೆದಿರ್ಬೇಕು. ಅಂದರೆ ನಮ್ಮ PG ನಾವೇನು ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡಿರ್ತೀವಲ್ವ, ಸೊ ನಮ್ಮ ಸ್ನಾತಕೋತ್ತರ ಪದವಿಯಲ್ಲಿ ಕನಿಷ್ಠ ನಾವೇನು ಮಾಡಿರ್ಬೇಕು, 55 ಅಂಕಗಳನ್ನು ಪಡ್ಕೊಂಡು 55% ಅಂಕಗಳನ್ನು ಪಡೆದಿರಬೇಕಾಗುತ್ತೆ ಅಲ್ವಾ. ನೆಕ್ಸ್ಟು SC STದವರಿಗೆ ಒಂದು ಮೀಸಲಾತಿ ಇದೆ. SC ST ಮತ್ತು ಈ PWD ಅಂದರೆ ಈ ವಿಕಲಚೇತನರ ಗುಂಪಿಗೆ ಒಂದಷ್ಟು ಏನು ಮೀಸಲಾತಿ ಇದೆ, ಅದು 50% ಇದ್ದರೆ ಅವರಿಗೆ ಇದಕ್ಕೆ ಎಲಿಜಿಬಲ್ ಆಗ್ತಾರೆ ಅಲ್ವಾ. ನೆಕ್ಸ್ಟ್ ನೋಡ್ತಾ ಬರ್ರಿ. ಸ್ನಾತಕೋತ್ತರ ಪದವಿ ಅಂಕಪಟ್ಟಿಗಳನ್ನು ಸಲ್ಲಿಸಿದರೆ ಮಾತ್ರ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪ್ರಮಾಣ ಪತ್ರ ಪಡೆಯಬಹುದು, ಇಲ್ಲವಾದಲ್ಲಿ ಅಂತಹ ಅರ್ಹತೆಯನ್ನು ರದ್ದುಪಡಿಸಲಾಗುತ್ತು. ಅಂದರೆ ಯಾವಾಗ ನಿಮಗೆ ರಿಸಲ್ಟಲ್ಲಿ ಎಲಿಜಿಬಲ್ ಅಂತ ಬರುತ್ತೋ, ಸೊ ಆ ಟೈಮಲ್ಲಿ ನೀವು ಪಡೆದಿರ್ತಕ್ಕಂತಹ ಈ ಸ್ನಾತಕೋತ್ತರ PG ಎಲ್ಲ ಈ ಮಾರ್ಕ್ಸ್ ಕಾರ್ಡ್ಗಳು ನಿಮ್ಮ ಹತ್ರ ಇರಬೇಕು ಕಂಪಲ್ಸರಿಯಾಗಿ ಅಲ್ವಾ. ಸೊ ನಿಮ್ಮಲ್ಲಿ ಪಾಸಿಂಗ್ ಸರ್ಟಿಫಿಕೇಟ್ ಇಲ್ಲಾಂದ್ರೆ ನಡೀತದೆ, ಸೊ ಸಾರಿ ಈ ಕಾನ್ವೊಕೇಶನ್ ಇಲ್ಲಾಂದ್ರೆ ನಡೀತದೆ, ಆದರೆ ಪಾಸಿಂಗ್ ಸರ್ಟಿಫಿಕೇಟ್ ಅಂತ ಕಂಪಲ್ಸರಿ ಇರಲೇಬೇಕಾಗುತ್ತೆ ಅಲ್ವಾ. ಸೊ ಸ್ನಾತಕೋತ್ತರ ಪದವಿಯ ಅಂಕ ಅಂದರೆ ಇದರ ಅರ್ಥ ಏನಂದರೆ ಕಂಪ್ಲೀಟಾಗಿ ನೀವು PGಯನ್ನು ಮುಗಿಸ್ಕೊಂಡಿರಬೇಕು ಅಲ್ವಾ. ಇನ್ನೇನು ನೀವು ಕೌನ್ಸ್ಲಿಂಗ್ ಹೋಗ್ತಿರಲ್ಲ, ಆ ಟೈಮಲ್ಲಿ ಎಲ್ಲ ಅಂಕಪಟ್ಟಿಗಳು ನಿಮ್ಮ ಕೈಯಲ್ಲಿರಬೇಕು. ಆ ಥರ ಇದ್ದರೆ ಮಾತ್ರ ನೀವು ಅಪ್ಲಿಕೇಶನನ್ನು ಸಲ್ಲಿಸಬಹುದು ಅಲ್ವಾ. ಓಕೆ, ಆಯಿತು, ಈಗ ಅರ್ಹತೆ ಆಯಿತು ಅಲ್ವಾ? PGಯಲ್ಲಿ ಕನಿಷ್ಠ ಈ ಬ್ಯಾಕ್ವರ್ಡ್ ಕ್ಲಾಸಸ್ದವರು 55 ಅಂಕಗಳೊಂದಿಗೆ ಪಾಸಾಗಿರಬೇಕು PGನ. ನೆಕ್ಸ್ಟ್ SC ST ಮತ್ತು ಅಂಗವಿಕಲ ಅಭ್ಯರ್ಥಿಗಳು 50 ಅಂಕಗಳನ್ನು ಪಡ್ಕೊಂಡಿದ್ರೆ ಅವರು ಎಲಿಜಿಬಲ್ ಅಂತ ಹೇಳ್ತಾರೆ. ಸೊ ಆಯಿತು, ವಯೋಮಿತಿ ಏನು? ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕ ಈ ಕೆಸೆಟ್ದ ಪರೀಕ್ಷೆಗೆ 2025ರ ಈ KSET ಪರೀಕ್ಷೆಗೆ ಅಲ್ವಾ ಗರಿಷ್ಠ ವಯೋಮಿತಿ ಇರುವುದಿಲ್ಲ. ನೋಡಿ, ಇಷ್ಟೇ ವಯಸ್ಸಿನವ್ರು ಇದನ್ನು ಅಪ್ಲೈ ಮಾಡಬೇಕು ಅಂತ ಯಾವುದೇ ವಯೋಮಿತಿ ಇರಂಗಿಲ್ಲ. It is also very important ಅಲ್ವಾ? ನೋಡಿ, ಇಲ್ಲಿ ವಿನಾಯಿತಿ ಅಂತ ಕೊಟ್ಟಿದ್ದಾರೆ. ವಿನಾಯಿತಿ ಅಂದರೆ ನೋಡಿ, ಈ ರಾಜ್ಯ ಸಹಾಯಕ ಪ್ರಾಧ್ಯಾಪಕ ಹುದ್ದೆ, ಈ ಏನು ಅಸಿಸ್ಟೆಂಟ್ ಪ್ರೊಫೆಸರ್ ಅಂತ ಹೇಳಿದ್ವಲ್ಲ, ಆ ಪ್ರೊಫೆಸರ್ ಹುದ್ದೆಯನ್ನು ಪಡೀಲಿಕ್ಕೆ ಮತ್ತು ಈ ಗೌರ್ಮೆಂಟ್ GFGC ಕಾಲೇಜುಗಳಲ್ಲಿ ಉನ್ನತ ಶಿಕ್ಷಣ ಸಂಸ್ಥೆ ಅನುದಾನಿತ ಇರ್ಬೋದು ಅಥವಾ ಖಾಸಗಿ ಇರ್ಬೋದು, ಈ ನೇಮಕ ಆಗಬೇಕಂದ್ರೆ ಅಭ್ಯರ್ಥಿಗಳು ಕಡ್ಡಾಯವಾಗಿ KSET ಅಥವಾ NET ಅಂದರೆ ನೆಟ್, KSET ಅಥವಾ ನೆಟ್ ಆಗಿದ್ದರೆ ಮಾತ್ರ ನಾವು ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ನಾವು ಎಲಿಜಿಬಲ್ ಆಗ್ತೀವಿ ಅಲ್ವಾ? ಸೊ ಅದನ್ನೇ ಹೇಳ್ತಾ ಇದ್ದಾರೆ. ನೆಕ್ಸ್ಟು ಪರೀಕ್ಷಾ ಶುಲ್ಕ ಮತ್ತು ಪಾವತಿ ವಿಧಾನ ನೋಡೋಣ. ಸೊ ಕ್ಯಾಟಗರಿ ಈ ಸಾಮಾನ್ಯ ವರ್ಗ ಇರ್ಬೋದು, ಪ್ರವರ್ಗ 2A, third B, third A, third ಬಿಗಳು ಹಾಗೂ ಇತರೆ ರಾಜ್ಯದ ಅಭ್ಯರ್ಥಿಗಳಿಗೆ ಓಕೆ ಫೀಸ್ ಎಷ್ಟು ಇಟ್ಟಿದ್ದಾರೆ ಅಂದರೆ 1000 ರೂಪಾಯಿ, 1000 ರೂಪಾಯಿ ಇಟ್ಟಿದ್ದಾರೆ. ಸೊ ಕ್ಯಾಟಗರಿ 1 SC ST ಮತ್ತು ಈ ಅಂಗವಿಕಲ ಅಭ್ಯರ್ಥಿಗಳು ಮತ್ತು ತೃತೀಯ ಲಿಂಗಿ ಅಭ್ಯರ್ಥಿಗಳಿಗೆ 700 ರೂಪಾಯಿ ಇಟ್ಟಿದ್ದಾರೆ ಅಲ್ವಾ? ನೆಕ್ಸ್ಟ್ ಶುಲ್ಕ ಪಾವತಿಸುವ ವಿಧಾನ. ಮೇಲ್ಕಂಡ ಶುಲ್ಕವನ್ನು ಆನ್ಲೈನ್ ಮೂಲಕ ಮಾತ್ರನೇ ಪಾವತಿಸಬೇಕು. ಆನ್ಲೈನ್ ಮೂಲಕನೇ ಇದು ಪೇಮೆಂಟ್ ಕೂಡ ಆನ್ಲೈನ್ ಮೂಲಕನೇ ಇರುತ್ತೆ ಅಲ್ವಾ? ಸೊ ಇನ್ನು ಪರೀಕ್ಷೆ ವಿಧಾನ ಹೇಗಿರುತ್ತೆ ನೋಡಿರಿ. ಸೂಚನೆ ನೋಡೋಣ ಫಸ್ಟು. ಸೊ ಬೇರೆ ಯಾವುದೇ ವಿಧಾನದ ಮೂಲಕ ಶುಲ್ಕ ಪಾವತಿಗೆ ಅವಕಾಶ ಇರಲ್ಲ ಅಲ್ವಾ? ಮನಿ ಆರ್ಡರ್ ಇರ್ಬೋದು ಅಥವಾ ಡಿಮ್ಯಾಂಡ್ ಡ್ರಾಫ್ಟ್ ಇರ್ಬೋದು, IPO ಇರ್ಬೋದು, ಅಫಿಷಿಯಲ್ ಚಲನ್. ಈಗ ಅವಾಗೆಲ್ಲ ನಾವು ಚಲನ್ ಕಟ್ಟೋದ್ರ ಮೂಲಕ ತುಂಬ್ತಾ ಇದ್ವಿ. ಸೊ ಆ ಥರದ ಅವಕಾಶಗಳು ಈ ಸಲ ಕೊಟ್ಟಿಲ್ಲ. ಸೊ ನೀವು ಏನಿದ್ರು ಆನ್ಲೈನ್ ಮೂಲಕನೇ ಪೇ ಮಾಡ್ಬೋದು. ಓಕೆ, ಪರೀಕ್ಷೆ ವಿಧಾನ ನೋಡಿ, ಪರೀಕ್ಷೆ ವಿಧಾನ ಮತ್ತು ಪರೀಕ್ಷಾ ದಿನಾಂಕ ನೋಡೋಣ. KSET ಪರೀಕ್ಷೆಯಲ್ಲಿ 2 ಪ್ರಶ್ನೆ ಪತ್ರಿಕೆಗಳಿರುತ್ತೆ ಅಲ್ವಾ? It is very important ಆಗುತ್ತೆ ಇದು. ಪೇಪರ್ 1 ಮತ್ತು ಪೇಪರ್ 2 ಅಂತೇಳಿ 2 ಪತ್ರಿಕೆಗಳಿರುತ್ತೆ. ಪೇಪರ್ 1 ಮತ್ತು ಪೇಪರ್ 2 ಅಂತೇಳಿ 2 ಪತ್ರಿಕೆ ಇರುತ್ತೆ. ಸೊ ಪೇಪರ್ 1 ಇಲ್ಲಿ ನೋಡಿ, ಪೇಪರ್ 1 ಮತ್ತು ಪೇಪರ್ 2 ಇರುತ್ತೆ. ಪೇಪರ್ 1 GK ಎಲ್ಲರಿಗೂ ಕಾಮನ್ ಇರುತ್ತೆ, ಎಲ್ಲ ಸಬ್ಜೆಕ್ಟ್ದವ್ರಿಗೆ. ಸೊ ಪೇಪರ್ 2 ಅವರ ಒಂದು ಕೋರ್ ಸಬ್ಜೆಕ್ಟ್ ಆಗಿರುತ್ತೆ, ಅವರು ಮಾಡಿರ್ತಕ್ಕಂತಹ ಏನು ಸಬ್ಜೆಕ್ಟ್ ಆಗಿರುತ್ತೆ ಅಲ್ವಾ ಪೇಪರ್ 2 ಅಲ್ಲಿ. ನೋಡಿ, ಈ ಎರಡು ಪತ್ರಿಕೆಗಳು ಸಹ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಒಳಗೊಂಡಿರ್ತವೆ. ಪರೀಕ್ಷೆಯ ದಿನಾಂಕ 2-11-2025, ಅಂದರೆ ನವೆಂಬರ್ 2ಕ್ಕೆ ಎಕ್ಸಾಮು ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಬರ್ರಿ.
ಓಕೆ, ಪೇಪರ್ 1 100 ಅಂಕಗಳು, ಅಂದರೆ ಪ್ರಶ್ನೆಗಳ ಸಂಖ್ಯೆ 50 ಇರುತ್ತೆ. 50 ಇಂಟು 2. ನಾನು ನನ್ನ ಕ್ಲಾಸಲ್ಲಿ ಹೇಳ್ತಾ ಬಂದಿದ್ದೀನಿ, KSETಗೆ ಅಂತಲೇ ನಾನು ಕಮ್ಯುನಿಕೇಷನ್ ಪೇಪರನ್ನು ಕಂಪ್ಲೀಟಾಗಿ ಇನ್ನು ಸೀರೀಸ್ ವೈಸ್ ಒಂದು ಪ್ಲೇಲಿಸ್ಟನ್ನೇ ಕೊಟ್ಟಿದ್ದೀನಿ. ಸೊ ಕಮ್ಯುನಿಕೇಷನ್ ಪೇಪರನ್ನು ಮುಗಿಸಿ ಈಗ ನಾನು ಟೀಚಿಂಗ್ ಆ್ಯಪ್ಟಿಟ್ಯೂಡನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಸೊ ನನ್ನ ಕ್ಲಾಸಸನ್ನು ಕಂಪ್ಲೀಟಾಗಿ ವಾಚ್ ಮಾಡ್ತಾ ಬನ್ನಿ. ಸೊ ಅಲ್ಲಿ ಕಂಪ್ಲೀಟಾಗಿ ನಿಮಗೆ KSETಗೆ ಬೇಕಾಗಿರ್ತಕ್ಕಂತಹ ಪೇಪರ್ 1 ಮತ್ತು ನಂದು ಸಬ್ಜೆಕ್ಟ್ ಆಗಿರ್ತಕ್ಕಂಥದ್ದು ಇಂಗ್ಲೀಷ್ ಲಿಟ್ರೇಚರ್ ಇದೆ. ಸೊ ಇಂಗ್ಲೀಷ್ ಲಿಟ್ರೇಚರ್ಗೆ ನೀವು ಕಮೆಂಟ್ ಮೂಲಕ ತಿಳಿಸ್ತಾ ಬಂದರೆ ಇಂಗ್ಲೀಷ್ ಲಿಟ್ರೇಚರು ಈವನ್ KSETಗೆ ಪೇಪರ್ 1 GK ಪೇಪರನ್ನು ಸಹ ನಾನು ಕ್ಲಾಸಸನ್ನು ಮಾಡಿಕೊಡ್ತೀನಿ. ಓಕೆನಾ? ನೋಡಿ, ಇಲ್ಲೇನಾಗಿದೆ, ಪೇಪರ್ 1 100 ಅಂಕಗಳನ್ನು ಕನ್ಸಿಡರ್ ಮಾಡ್ತಾರೆ, ಬಟ್ ಪ್ರಶ್ನೆಗಳ ಸಂಖ್ಯೆ 50 ಇರ್ತವೆ. ಪ್ರಶ್ನೆಗಳ ಸಂಖ್ಯೆ 50 ಇರ್ತವೆ. 50 ಇಂಟು 2 ಅಂದರೆ ಅಲ್ಲಿ 100 ಮಾರ್ಕ್ಸ್ ಅಲ್ವಾ? ಸೊ ನೆಕ್ಸ್ಟು ಎರಡು, ಅವಾಗ ಏನು ಮಾಡ್ತಾಯಿದ್ರು, ಪೇಪರ್ 1ಗೆ 1.5 ಅವರು, ಪೇಪರ್ 2ಗೆ 2 ಅವರ್ ಈ ಥರ ಕೊಟ್ಟು 3 ಅವರನ್ನು ಕಂಪ್ಲೀಟ್ ಮಾಡ್ತಾಯಿದ್ರು. ಬಟ್ ಈ ಲಾಸ್ಟ್ ಟೈಮ್ KSET ಮಾಡಿದ್ರಲ್ವ, ಆವಾಗಿಂದ 2024ರಿಂದ ಏನಾಗಿದೆ, ಇದನ್ನು ಚೇಂಜ್ ಮಾಡಿದ್ದಾರೆ. ಸೊ ಪೇಪರ್ 1 ಮತ್ತು ಪೇಪರ್ 2 ಎರಡನ್ನೂ ಕಂಬೈನ್ ಮಾಡಿ ಅಲ್ವಾ, ಎರಡನ್ನು ಕಂಬೈನ್ ಮಾಡಿ 3 ಅವರ್ಸನ್ನು ಕಂಪ್ಲೀಟಾಗಿ ಕೊಟ್ಟಿದ್ದಾರೆ ಅಲ್ವಾ? ನೋಡಿ, ಪೇಪರ್ 2 ಅಲ್ಲಿ 200 ಮಾರ್ಕ್ಸ್ ಇರುತ್ತೆ, ಅಂದರೆ 100 ಕ್ವಶನ್ಸ್ ಇರುತ್ತೆ. 100 ಕ್ವಶನ್ಸ್ ಕೂಡ ಕಡ್ಡಾಯವಾಗಿ ನೀವು ಬರೀಲೇಬೇಕು, ಅದು ಕೂಡ ಮಲ್ಟಿಪಲ್ ಚಾಯ್ಸಲ್ಲಿ ಇರುತ್ತೆ. ಸೊ 100 ಇಂಟು 2 ಏನು 100 ಇಂಟು 2 is equal to 200 ಅಲ್ವಾ? 100 ಕ್ವಶನ್ಸ್ ಇರುತ್ತೆ. 100 ಕ್ವಶನ್, 100ಕ್ಕೆ ನಾವು ಅಂದರೆ ಒಂದು ಕ್ವಶನ್ ಪ್ಲಸ್ ಆಗುತ್ತೆ. ಸೊ ಇದು 200 ಮಾರ್ಕ್ಸು. ಪೇಪರ್ 2ಗೆ ಇದ್ದರೆ ಪೇಪರ್ 1 GKಗೆ 100 ಕ್ವಶನ್ಸ್ ಅಥವಾ 50 ಕ್ವಶನ್ಸ್ 100 ಮಾರ್ಕ್ಸು ಕೊಡಲಾಗುತ್ತೆ ಅಲ್ವಾ? ಬಟ್ ಟೈಮಿಂಗ್ ಮಾತ್ರ 3 ಗಂಟೆ ಇರುತ್ತೆ. ಓಕೆ, ನೆಕ್ಸ್ಟ್ ಇಲ್ಲಿ ಇವರು ಈ ಪತ್ರಿಕೆಗಳು ಪೇಪರ್ 1ನಲ್ಲಿ ಯಾವ ರೀತಿ ಸಿಲೆಬಸ್ ಇದೆ, ಪತ್ರಿಕೆ ಅಂದರೆ ಪೇಪರ್ 2 ಅಲ್ಲಿ ಯಾವ ರೀತಿ ಸಿಲೆಬಸ್ ಇದೆ ಅಂತ ಕೂಡ ಇಲ್ಲಿ ನೋಟಿಫಿಕೇಷನಲ್ಲಿ ಮೆನ್ಷನ್ ಮಾಡಿದ್ದಾರೆ ಅಲ್ವಾ? ಈ ಪೇಪರ್ 1 GK ಆಗಿರುತ್ತೆ, ಎಲ್ಲರಿಗೂ ಈಕ್ವಲ್, ಅಂದರೆ ಎಲ್ಲರಿಗೂ ಸೇಮ್ ಇರ್ತಕ್ಕಂತಹ ಕ್ವಶನ್ ಇದಾಗಿ ಏನು ಪೇಪರ್ ಇದಾಗಿರುತ್ತೆ. ಅದರಲ್ಲಿ ಪೇಪರ್ 1ನಲ್ಲಿ 10 ಯೂನಿಟ್ ಇರುತ್ತೆ, 10 ಯೂನಿಟ್ ಇರುತ್ತೆ. ಸೊ ನಾನು ಯಾವೆಲ್ಲ ಯೂನಿಟ್ ಇದೆ ಅಂತ ನನ್ನ ಕ್ಲಾಸಸ್ಸಲ್ಲಿ ಹೇಳ್ತಾ ಬಂದಿದ್ದೀನಿ. ಸೊ 10 ಯೂನಿಟಿಂದನೂ ನಮಗೆ 5-5 ಕ್ವಶನ್ ಬರುತ್ತೆ. 10 ಏನು 5 ಹತ್ತಲ 50, 50 ಕ್ವಶನ್ನು ಇಂಟು 2 ಮಾರ್ಕ್ಸು ಅಲ್ವಾ, 100 ಕ್ವಶನ್ 100 ಮಾರ್ಕ್ಸ್ ಆಗುತ್ತೆ. ಸೊ ನನ್ನ ಕ್ಲಾಸಸ್ಸನ್ನು ನೋಡ್ತಾ ಬರೀ. ಕಂಪ್ಲೀಟಾಗಿ ಕಮ್ಯುನಿಕೇಷನ್ ಪೇಪರನ್ನು ಮುಗಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಈಗ ಟೀಚಿಂಗ್ ಆ್ಯಪ್ಟಿಟ್ಯೂಡನ್ನು ಸ್ಟಾರ್ಟ್ ಮಾಡಿದ್ದೀವಿ ಅಲ್ವಾ. ನೆಕ್ಸ್ಟ್ ನೋಡಿ, ಈಗ 50 ಬಹು ಆಯ್ಕೆಯ ಪ್ರಶ್ನೆಗಳನ್ನು ಒಳಗೊಂಡಿರುತ್ತೆ ಪೇಪರನ್ನು ಅಲ್ವಾ. ಪ್ರತಿ ಪ್ರಶ್ನೆಗೆ 2 ಅಂಕಗಳಿರುತ್ತವೆ. ನೋಡಿ, ವೆರಿ ಇಂಪಾರ್ಟೆಂಟ್. ಪ್ರತಿಯೊಂದು ಪ್ರಶ್ನೆಗೂ ಎರಡೆರಡು ಅಂಕಗಳಿರುತ್ತೆ. ಸೊ ಈ ಸೆಕೆಂಡ್ ಪೇಪರ್ ಅಂದರೆ ನಮ್ಮ ಸಬ್ಜೆಕ್ಟೇ ಇರುತ್ತೆ ಅಲ್ವಾ. ಈ ಪತ್ರಿಕೆಯ ಅಭ್ಯರ್ಥಿಗಳು ಆಯ್ಕೆ ಮಾಡಿರ್ತಕ್ಕಂಥ ವಿಷಯದ್ದಾಗಿರುತ್ತೆ. ನೀವು ಇನ್ ಕೇಸ್ PGಯಲ್ಲಿ ನೀವು ಇಂಗ್ಲೀಷ್ ತೊಗೊಂಡಿದ್ರೆ ಅಲ್ವಾ, ಇಂಗ್ಲೀಷಲ್ಲೇ ಪೇಪರ್ ಇರುತ್ತೆ. PGಯಲ್ಲಿ ಹಿಸ್ಟ್ರಿ ತೊಗೊಂಡಿದ್ರೆ ನಿಮ್ಮ ಪೇಪರ್ ಕೂಡ ಹಿಸ್ಟ್ರಿಯಲ್ಲಿರುತ್ತೆ, ಸೆಕೆಂಡ್ ಪೇಪರ್ ಅಲ್ವಾ. ಸೊ ಇದು ಹೇಗಿರುತ್ತೆ ಅಂದರೆ ಇದು ಕೂಡ ಬಹು ಆಯ್ಕೆ ಪ್ರಶ್ನೆಗಳನ್ನೇ ಒಳಗೊಂಡಿರುತ್ತೆ. ಎಷ್ಟು? 100 ಕಡ್ಡಾಯವಾಗಿ ಬಹು ಆಯ್ಕೆ ಪ್ರಶ್ನೆಗಳನ್ನು ಒಳಗೊಂಡಿರುತ್ತೆ. ಪ್ರತಿ ಪ್ರಶ್ನೆಗೂ 2 ಅಂಕಗಳಿರುತ್ತೆ. ಗರಿಷ್ಠ ಇದು 200 ಅಂಕಗಳನ್ನು ಹೊಂದಿರುತ್ತೆ ಅಲ್ವಾ. ಪರೀಕ್ಷೆಯಲ್ಲಿ ಈ ಪ್ರಶ್ನೆ ಪತ್ರಿಕೆ ಜೊತೆಗೆ ನೀಡ್ತಕ್ಕಂತಹ ಪೇಪರ್ 1 ಮತ್ತು ಪೇಪರ್ 2 ಎರಡನ್ನೂ ಒಟ್ಟಾಗಿ ಕೊಡ್ತಾರೆ. ನಾವು ಲಾಸ್ಟ್ ಟೈಮ್ 2024ರಲ್ಲಿ ನಾವು KSET ಬರೆದಾಗ ಸೊ ಎರಡು ಪೇಪರನ್ನು ಒಟ್ಟಿಗೆ ಕೊಟ್ಟಿದ್ದಾರೆ. ನೀವು ಯಾವ ಪೇಪರ್ ಆದರೂ ಮೊದಲು ಬರೀಬಹುದು ಅಲ್ವಾ. ಅದಕ್ಕೆ ಆಗಿರ್ತಕ್ಕಂಥ ಒಂದು OMR ಹಾಳೆಯನ್ನು ಸಹ ನೀವು ಇಸ್ಕೋಬೋದು ಅದರಲ್ಲಿ. ಓಕೆ, ಕೊಟ್ಟಿರ್ತಾರೆ. ನೆಕ್ಸ್ಟು UGCಯ ಏನು ಈ KSET ಪರೀಕ್ಷೆ ಬರೆದು ನೆಕ್ಸ್ಟು ಫಲಿತಾಂಶ ಪ್ರಕಟಣೆ ವಿಧಾನ ಹೇಗಿರುತ್ತೆ ಅಂತ ನೋಡ್ಬಿಡೋಣ. ನೋಡಿ, KSET ಫಲಿತಾಂಶ ಪ್ರಕಟಣೆ ವಿಧಾನ ಹೇಗಿರುತ್ತೆ ಅಂದರೆ UGC ಮಾರ್ಗಸೂಚಿ ಏನಿದೆಯಲ್ಲ, KSETನ ಮಾನದಂಡಗಳು, UGC NET ಯಾವ ರೀತಿ ಮಾನದಂಡಗಳನ್ನು ನಡೆಸ್ತಾ ಇದ್ದಾನೋ ಅದೇ ಥರದ KSETಲ್ಲಿ ಇರುತ್ತೆ. ಅದೇ ಪ್ರಕಾರವಾಗಿದ್ದು ಇದು ಅಂತಿಮ ನೋಡಿ, ಅಂತಿಮ ಮತ್ತು ಅಭ್ಯರ್ಥಿಗಳು ಇದಕ್ಕೆ ಬಾಧ್ಯರಾಗಿರಬೇಕಾಗುತ್ತದೆ ಅಲ್ವಾ, ಬದ್ಧರಾಗಿರ್ಬೇಕು ನಾವು ಇದಕ್ಕೆ. KSET ಪರೀಕ್ಷೆಯಲ್ಲಿ ಅರ್ಹತೆ ಪಡೆಯಲು ಅಭ್ಯರ್ಥಿಗಳು ಈ KSET UGC ಮಾರ್ಗಸೂಚಿಗಳಂತೆ ಪರಿಗಣಿಸಲಾಗುತ್ತೆ. ಮತ್ತು ಸಹಾಯಕ ಪ್ರಾಧ್ಯಾಪಕರ ಅರ್ಹತೆಗಾಗಿ ಅಭ್ಯರ್ಥಿಗಳು ಪೇಪರ್ 1 ಮತ್ತು ಪೇಪರ್ 2 ಪತ್ರಿಕೆಗಳನ್ನು ಒಟ್ಟು ಅಂಕಗಳಲ್ಲಿ ನಾವು ಕೆಳಗೆ ನಿರ್ದಿಷ್ಟಪಡಿಸಿರ್ತಕ್ಕಂತಹ ಏನು ಕನಿಷ್ಠ ಅಂಕಗಳನ್ನು ಪಡೀಲೇಬೇಕು. ಏನಪ್ಪ ಕನಿಷ್ಠ ಅಂಕಗಳು ಅಂದರೆ ನೋಡಿ, ಇಲ್ಲಿ ಕ್ಯಾಟಗರಿಯ ಪ್ರಕಾರ ಜನರಲ್ ಅಥವಾ GM ಅಂತ ಕರಿತೀವಲ್ಲ, ಆ GMದವರು ಎರಡು ಪತ್ರಿಕೆಗಳಲ್ಲಿ ಸೇರಿ 40% ಅವರು ಅಂಕಗಳನ್ನು ತೆಗಿಲೇಬೇಕು. Next SC ST category 1, 2A, 2B ಇವೇನು ಇನ್ ಬ್ಯಾಕ್ವರ್ಡ್ ಕ್ಲಾಸಸ್ಸು ಮತ್ತು ಈ ತೃತೀಯ ಲಿಂಗಿಗಳು, ಈ ವಿಕಲಚೇತನರು, ಇವರು ಎರಡು ಪತ್ರಿಕೆಗಳನ್ನು ಸೇರಿಸ್ಬಿಟ್ಟು 35 ಅಂಕಗಳನ್ನು ಪಡಿಬೇಕು. ನೋಡಿ, ಹಾಗೆಲ್ಲ ಪತ್ರಿಕೆ ಫಸ್ಟಲ್ಲಿ ಇಷ್ಟೇ ಅಂಕಗಳನ್ನು ತೆಗಿಬೇಕು ಅಂತ ಏನಿತ್ತು. ಸೊ ಈ ಸಲ ಇದು ಚೇಂಜ್ ಆಗಿದೆ ಅಲ್ವಾ. ಎರಡೂ ಪತ್ರಿಕೆಗಳನ್ನು ಸೇರಿಸ್ಬಿಟ್ಟು ಕನ್ಸಿಡರ್ ಮಾಡೋದ್ರಿಂದ ಸೊ ತುಂಬಾ ಈಸಿಯೆಸ್ಟ್ ಆಗಿರ್ತಕ್ಕಂಥ ಒಂದು ಮೆಥಡ್ ಇದಾಗಿರುತ್ತೆ ಅಲ್ವಾ. KSET ತುಂಬ ಈಸಿಯಾಗಿ ನಾವು ಆ KSETನ್ನು ಈ ಸಲ ಪಾಸ್ ಮಾಡ್ಕೋಬೋದು ಅಲ್ವಾ. ಸೊ ಇದು KSET notification ಅದ್ರ ಬಗ್ಗೆ. ಸೊ ಆನ್ಲೈನಲ್ಲಿ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಇದನ್ನು ಅಪ್ಲಿಕೇಶನನ್ನು ಹಾಕ್ಬೋದು ಅಂತೇಳಿ ನಾವು ಸಾಧ್ಯ ಆದರೆ ನೆಕ್ಸ್ಟ್ ಕ್ಲಾಸಲ್ಲಿ ನೋಡ್ತಾ ಹೋಗೋಣ. ಸೊ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರ್ತಕ್ಕಂಥ KSET ಅಭ್ಯರ್ಥಿಗಳಿಗೆ ತಿಳಿಸೋದೇನೆಂದರೆ, ಸೊ ನಾನು KSETಗೆ ಅಂತಲೇ ಕ್ಲಾಸಸನ್ನು ಮಾಡ್ತಾಯಿದ್ದೀನಿ. ಸೊ ಕಮ್ಯುನಿಕೇಷನ್ ಪೇಪರನ್ನು ಕಂಪ್ಲೀಟಾಗಿ ಮಾಡಿಕೊಟ್ಟಿದ್ದೀನಿ ಇದೇ 2025ರ KSETಗೆ ಅಂತ ಅಲ್ವಾ. ಸೊ ಯಾರೆಲ್ಲ ಆ ಕ್ಲಾಸಸನ್ನು ನೋಡಿಲ್ಲೋ ಎಲ್ಲ ಕಮ್ಯುನಿಕೇಷನ್ ಕ್ಲಾಸಸನ್ನು ಸೀರೀಸ್ 1ಇಂದ ನೋಡ್ತಾ ಬನ್ನಿ. ನೆಕ್ಸ್ಟು ಕಮ್ಯುನಿಕೇಷನ್ ಪೇಪರನ್ನು ಮುಗಿಸಿ ನಾನು ಟೀಚಿಂಗ್ ಆ್ಯಪ್ಟಿಟ್ಯೂಡನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈಗ ಟೀಚಿಂಗ್ ಆ್ಯಪ್ಟಿಟ್ಯೂಡಲ್ಲಿ ಒಂದು ಕ್ಲಾಸ್ ಮುಗಿದಿದೆ. ನೆಕ್ಸ್ಟು ನಾನು ಸೆಕೆಂಡ್ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಯಾರಿಗೆಲ್ಲ ನನ್ನ ಕ್ಲಾಸಸ್ ಇಷ್ಟ ಆಗ್ತಿದೇನೋ, so do subscribe my channel and click on the bell icon. Okay, ನಾನು ಮಾಡ್ತಕ್ಕಂತಹ ಪ್ರತಿಯೊಂದು ವೀಡಿಯೋ ಸಹ ಬಂದು ನಿಮಗೆ KSET ಇರ್ಬೋದು ಅಥವಾ ನೆಟ್ ಇರ್ಬೋದು, ಈವನ್ ಗ್ರಾಮರ್ ಕ್ಲಾಸಸ್ ಕೂಡ ಬಂದು ನಿಮಗೆ ಸೇರುತ್ತೆ. ಓಕೆನಾ? Thank you so much. ನನ್ನ ಈ ಇನ್ಫಾರ್ಮೇಷನ್ ಇಷ್ಟ ಆಗಿದರೆ ಸೊ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. Okay, thank you so much.